ಮುಂದಿನ ಪೀಳಿಗೆಗೆ ಸ್ವಾಭಿಮಾನ ಗೌರವ ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆನಪವಾಗಿಸಿಕೊಂಡು ಅವೈಜ್ಞಾನಿಕ ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ ಹದಿನೇಳರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ರ ಯುವ ವೇದಿಕೆಯ ರಾಜ್ಯಾಧ್ಯಕ್ಷರತ್ತ ವೈಕೋಟ್ರೇಶ್ ತಿಳಿಸಿದರು ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರ್ತ ಇದೇ ತಿಂಗಳು ಹದಿನೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದನೇ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಹತ್ತು ಗಂಟೆಗೆ ಬೆಳಗಾವಿ ಸುವರ್ಣಸೌಧದ ಮುಂದಗಡೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಬೋವಿ ಬಂಜಾರ ಕೊರ್ಚ ಕೊರ್ಮ ಇನ್ನಿತರ ತೊಂಬತ್ತೊಂಬತ್ತು ಜಾತಿಗಳ ನೇತೃತ್ವದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ರಾಜ್ಯ ಸರ್ಕಾರದ ಏನು ಒಳ ಮೀಸಲಾತಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಒಳ ಮೀಸಲಾತಿಯನ್ನ ಏನು ಇವತ್ತು ಜಾರಿ ಮಾಡ್ತೇವೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದೆ ಆ ನಿರ್ಧಾರವನ್ನು ಇರೋಧಿಸಿ ಈ ಸಮುದಾಯಗಳು ನಾವು ಹೋರಾಟ ಮಾಡ್ತಾ ಇದೀವಿ ಇವತ್ತು ರಾಜ್ಯ ಸರ್ಕಾರ ಯಾವುದೇ ಆಧಾರ ಇಲ್ಲದೆ ಯಾವುದೇ ಸರಿಯಾದ ದತ್ತಾಂಶಗಳನ್ನು ಪರಿಗಣನೆ ಮಾಡದೆ ಏಕೈಕಿಯಾಗಿ ರಾಜ್ಯ ಸರ್ಕಾರ ನಿರ್ಧಾರವನ್ನು ನಾವು ವಿರೋಧ ಮಾಡ್ತಾ ಇದೀವಿ ಅದನ್ನು ಒಳ ಮೀಸಲಾತಿ ಯಾವುದೇ ಸಂವಿಧಾನದಲ್ಲಾಗಲಿ ಅಥವಾ ಯಾವುದೇ ಕೋರ್ಟ್ ಆಗಲ ಕೋರ್ಟ್ಗಳಾಗಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನಿಲ್ಲ ಇವತ್ತು ಯಾವುದೋ ಒಂದು ಕೆಲವು ಜಾತಿಗಳಿಗೆ ಒತ್ತಡಕ್ಕೆ ಮಾಡಿದು ಕೆಲವು ರಾಜಕೀಯ ಒಂದು ಶಕ್ತಿಗಳಿಗೆ ಅವರಿಗೆ ಅವರ ಹಿತಾಸಕ್ತೋಸ್ಕರ ಇವತ್ತು ರಾಜ್ಯ ಸರ್ಕಾರ ಈ ನಿಲುವನ್ನು ವಿರೋಧ ಮಾಡ್ತಾ ಇದೀವಿ ಇದನ್ನ ವಿರೋಧಿಸಿ ತೊಂಬತ್ತೊಂಬತ್ತು ಜಾತಿಗಳು ಮತ್ತು ಬೋವಿ ಲಮ್ಮಣಿ ಕೊರ್ಚೆ ಕೊರ್ಮ ಜಾತಿಗಳು ಸೇರಿ ಈ ಹೋರಾಟ ಮಾಡ್ತಾ ಇದೀವಿ ಇವತ್ತು ಈ ಸಮುದಾಯಗಳು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಹಳ ಹಿಂದುಳಿದವೆ ಯಾವುದೇ ರೀತಿಯಿಂದ ಇನ್ನೋರಿಗೆ ಮುಖ್ಯವನ್ನು ಬರ್ಲಿಕ್ಕೆ ಸಾಧ್ಯವಾಗಿಲ್ಲ ಆದ್ದರಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಅದೇ ಸಮಸ್ತ ಈ ಸಮುದಾಯಗಳು ಈ ಹೋರಾಟದ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಸುಮಾರು ಲಕ್ಷಾಂತರ ಜನ ಜನಗಳು ಇಷ್ಟು ಲಕ್ಷ ಅಂತ ಹೇಳಕ್ಕಾಗಲ್ಲ ಜನಗಳಲ್ಲಿ ಆಕ್ರೋಶ ಇದೆ ಈ ಒಂದು ಈ ಸಮುದಾಯಗಳನ್ನ ಏನು ಎಸ್ ಸಿ ಪಟ್ಟಿಯಿಂದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಭೂವಿ ಲಂಬಾಣಿ ಕೊರಮ ಕೊಳಚ ಸಮುದಾಯದ ಪ್ರತಿನಿಧಿಗಳನ್ನ ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನೇ ನೆಪವಾಗಿಸಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ ಅಸಂವಿಧಾನಿಕವಾಗಿ ಕಾನೂನು ಬಾಹಿರ ಮತ್ತು ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಒಳ ಮೀಸಲಾತಿಯ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೇವೆ ಎಂದರು ಇನ್ನು ರಾಜ್ಯದಲ್ಲಿ ಭೋವಿ ಸಮುದಾಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕ ಔದ್ಯೋಗಿಕವಾಗಿ ಬಹಳಷ್ಟು ಹಿಂದುಳಿದಿತ್ತು ಕಲ್ಲು ಬಂಡೆ ಹೊಡೆಯುತ್ತಾ ಈಗಲೂ ಶ್ರಮಜೀವಿಗಳಾಗಿ ಅನಕ್ಷರಸ್ಥರಾಗಿ ಕಡುಬಡತನದಲ್ಲೇ ಜೀವನ ನಡೆಸುತ್ತಿದ್ದಾರೆ ಕೊರಮ ಕೋರ್ಚ ಸಮುದಾಯಗಳಂತೂ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳೇ ಕಳೆದರೂ ಕೂಡ ಈ ಸಮುದಾಯಗಳು ದಟ್ಟ ದಾರಿದ್ರ್ಯದಲ್ಲೇ ಬದುಕುತ್ತಿದ್ದು ಆಳಿದ ಯಾವುದೇ ಸರ್ಕಾರಗಳು ಕೂಡ ಈ ಸಮುದಾಯಗಳ ಇಳಿಕೆಗೆ ಹಾಗೂ ಸಮಾಜ ಮುಖ್ಯವಾಹಿನಿಯಲ್ಲಿ ಕರೆತರಲು ನಿರ್ಲಕ್ಷ್ಯ ಮಾಡಿವೆ ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಧಾರ್ಮಿಕ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಕೊರಮ ಕೊರಚ ಜಾತಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿವೆ ಮೀಸಲಾತಿಯ ಗಂಧಗಾಳಿಯ ಈ ಜನರಿಗೆ ಇನ್ನೂ ಕೂಡ ತಲುಪಿಲ್ಲ ಹಾಗೂ ತಿಳಿದೇ ಇಲ್ಲ ಕಿತ್ತು ತಿನ್ನುವ ಬಡತನ ಅನಕ್ಷರಸ್ಥೆ ಅಜ್ಞಾನ ಈ ಜನಾಂಗದಲ್ಲಿ ತುಂಬಿತ್ತು ಪರಿಶಿಷ್ಟರಲ್ಲಿ ಬಹಿಷ್ಠೇತರು ಕೂಡ ಶೋಷಿತರಾಗಿದ್ದಾರೆ ಬಂಜಾರ ಲಮಾಣಿ ಸಮುದಾಯಗಳು ತಮ್ಮ ಕಸಬು ಕಲೆ ಹಾಗೂ ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ಗುಳೆ ಹೋಗುತ್ತಾ ತಮ್ಮ ಬದುಕು ನಡೆಸಿದ್ದಾರೆ ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ಹಟ್ಟಿಗಳಲ್ಲಿ ಗುಡಿಸಲುಗಳಲ್ಲಿ ಪ್ರಾವಾಣಿಗಳಂತೆ ವಾಸಿಸುತ್ತಿದ್ದರು ನಾಗರಿಕನ ಬದುಕಿನಿಂದ ದೂರವೇ ಇದ್ದಾರೆ ಇಂಥ ಸಂಕಷ್ಟಕ್ಕೆ ಸರಮಾಲೆ ಹೊಂದಿರುವ ಈ ಸಮುದಾಯಗಳಿಗೆ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೀಸಲಾತಿ ನೀಡಿದ್ರೂ ಸರ್ಕಾರಗಳು ಮಾತ್ರ ಬಹುಸಂಖ್ಯಾತ ಪರಿಶಿಷ್ಟರ ಓಲೈಸಲು ಕಾಲಹರಣ ಮಾಡುತ್ತಿದೆ ಸುಪ್ರೀಂಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣ ರಾಜ್ಯ ಸರ್ಕಾರ ಅಧಿಕಾರ ಹೊಂದಿದ್ದು ನ್ಯಾಯಯುತ ನಂಬಲು ಸಾಧ್ಯವಾದ ಅಂಶಗಳನ್ನು ವೈಜ್ಞಾನಿಕ ಸಂಗ್ರೀಕರಿಸಿ ಮೀಸಲಾತಿ ವರ್ಗೀಕರಣ ಮಾಡಲು ಆದೇಶಿಸಿದೆ ಈ ಮಹತ್ವದ ಆದೇಶವನ್ನು ರಾಜ್ಯ ಸರ್ಕಾರ ಪಾಲಿಸುವುದು ತುಸು ಅನುಮಾನವೆನಿಸಿದೆ ಈ ಹಿಂದೆ ನ್ಯಾಯಮೂರ್ತಿ ಎಜೆ ಸದಾಶಿವ ನೀಡಿರುವ ಆಯೋಗದ ವರದಿಯ ದತ್ತಾಂಶಗಳನ್ನು ಆಧಾರವಾಗಿಟ್ಟುಕೊಂಡು ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗುವ ಸಂಶಯ ದಟ್ಟವಾಗಿದೆ ಅದ ಕಾರಣ ಇಂಥ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದರೆ ಮೀಸಲಾತಿಯನ್ನ ಭೂವಿ ಲಮಾಣಿ ಕೊರಮ ಕೊರಚ ಜನಾಂಗಗಳು ವಂಚಿತಗೊಂಡು ಗುಲಾಮಗಿರಿಯ ಬದುಕು ನಡೆಸಬೇಕಾಗುತ್ತದೆ ನಮ್ಮ ಮುಂದಿನ ಭವಿಷ್ಯ ಮಕ್ಕಳ ಪಾಲಿಗೆ ಈ ಅವೈಜ್ಞಾನಿಕ ಸಂವಿಧಾನಿಕ ಬಾಹಿರ ಒಳ ಮೀಸಲಾತಿ ವರ್ಗೀಕರಣ ಮರಣ ಪರಿಣಮಿಸಲಿದೆ ಭೋವಿಲ್ ಅಂಬಾಣಿ ಕೊರಮ ಕೊರಚ ಜನಾಂಗಗಳ ಜನರೇ ಇಂತಹ ವೈಜ್ಞಾನಿಕ ಅಸಂವಿಧಾನಿಕ ಕಾನೂನು ಬಾಹಿರ ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಮೀಸಲಾತಿ ವರ್ಗೀಕರಣದ ವಿರುದ್ದ ನಾವುಗಳು ರಾಜ್ಯದೆಲ್ಲೆಡೆಯಿಂದ ಗ್ರಾಮ ಹೋಬಳಿ ತಾಲೂಕು ಜಿಲ್ಲೆಗಳಿಂದ ಲಕ್ಷಾಂತರ ಜನರು ಡಿಸೆಂಬರ್ ಹದಿನೇಳರಂದು ಬೆಳಗಾವಿಯ ಸುವರ್ಣ ಎದುರು ನಡೆಯಲಿರುವ ಐತಿಹಾಸಿಕ ಈ ಹೋರಾಟದಲ್ಲಿ ಭಾಗವಹಿಸಿ ಸಂವಿಧಾನ ಬದ್ದ ಮತ್ತು ಮುಂದಿನ ಪೀಳಿಗೆಯ ಸ್ವಾಭಿಮಾನ ಗೌರವ ಘನತೆ ನೆಮ್ಮದಿಯ ಬದುಕಿಗಾಗಿ ಮೀಸಲಾತಿ ಸೌಲಭ್ಯಗಳನ್ನ ಉಳಿಸಿಕೊಳ್ಳಲು ನಮ್ಮೊಂದಿಗೆ ಕೈ ಜೋಡಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಭೋವಿ ಬಂಜಾರ ಕೊರಮ ಕೊರ್ಚ ಹಾಗೂ ಇನ್ನಿತರ ಜಾತಿಗಳ ಬಂಧುಗಳು ಭಾಗವಹಿಸಲು ಈ ಮೂಲಕ ವಿನಂತಿಸಿಕೊಳ್ಳುತ್ತಿವೆ ಎಂದು ಹೇಳಿದರು ಮಿತ್ರರೇ ಸ್ನೇಹಿತರೆ ಇವತ್ತಿನ ಈ ವಿಷಯ ಏನಪ್ಪಾ ಅಂತಂದ್ರ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ವರ್ಶಿಷ್ಟ ಜಾತಿಗೆ ಸೇರಿದಂತ ಕೊರ್ಚ ಕೊರ್ಮ ಕೊರವಂಜಿ ಕುಂಚಿಕೋರೂರು ಡೊಂಬರು ಲಮಾಣಿ ಭೋವಿ ಎಲ್ಲ ಲೀಡರ್ಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಮಹಿಳಾ ಅಧ್ಯಕ್ಷರು ಮಹಿಳಾ ಕಾರ್ಯದರ್ಶಿಗಳು ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲ ಬಂದು ಸೇರಿದ್ದೇವೆ ಸುಮಾರು ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಅದ ಇದ್ರ ವಿಚಾರವಾಗಿ ನಾವು ನಾಲ್ಕು ಲಕ್ಷದಿಂದ ಐದು ಲಕ್ಷ ಸೇರುವ ಲಕ್ಷಣ ಇದೆ ಅದ್ರಗೋಸ್ಕರ ಯಾಕಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ರಾಜ್ಯದ ಉದ್ದಾಗ್ಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ ರಾಜ್ಯದ ಉದ್ದಗಲಕ್ಕೂ ಕೊರ್ಚಾ ಕೊರ್ಮ ಕೊರ್ವಂಜಿಗಳು ಬೋವಿ ಸಮಾಜ ಎಲ್ಲಾ ಜನಗಳು ಬಹಳ ಕಠಿಣವಾದಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದಾರೆ ತಿನ್ನಾಕ ಊಟ ಇಲ್ಲ ಬದುಕಾಕ್ ಗುಡ್ಸಲೇ ಇಲ್ಲ ಸಾವಿರ ಅಲ್ಲಿ ಒಂದು ಎರಡು ಮನೆಗಳು ಇದಾವ ಎಷ್ಟೋ ಕೊರ್ಚಾ ಕೊರ್ಮ ಬೋವಿ ಲಮಾಣಿ ಬಹಳ ಕಠಿಣವಾದ ಪರಿಸ್ಥಿತಿ ಅಂದ್ರೆ ಹಳ್ಳಿಗಳಲ್ಲಿ ಜಿಲ್ಲೆಗಳಲ್ಲಿ ಇವ್ರಗಡೆ ನೆಲೆ ಇಲ್ಲ ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟ್ ಆಗಿ ವಿಚಾರವಾಗಿ ವಿಧಾನಸೌಧ ತರಿಸ್ಕೊಂಡು ಅದನ್ನ ಪರ್ಸೆಂಟೇಜ್ ಜಾತಿಯಿಂದ ತೆಗಿಬೇಕು ತೆಗಿಬಾರ್ದು ಅನ್ನುವಂತ ವಿಚಾರ ಸಾಹೇಬ್ರ ಕೈಗೊಂಡಿಲ್ಲ ಆದ ಕಾರಣ ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ ಸುಮಾರು ರಾಜ್ಯದ ಉದ್ದಗಲಕ್ಕೂ ಎಲ್ಲ ತೊಂಬತ್ತೊಂದು ಜಾತಿ ಪರ್ಸೆಂಟೇಜ್ ಜಾತಿಯದ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ನಮ್ಮನ್ನ ಎಸ್ಸಿಯಿಂದ ತೆಗಿಬಾರ್ದು ಯಾಕೆ ತೆಗಿತಾ ಇದ್ರಿ ನಮ್ಮ ದಲ್ಲಿ ಓಟ್ ತಗೊಳ್ತಾ ಇಲ್ವಾ ನಾವೇ ನಿಮ್ಗೆ ಓಟ್ ಆಗ್ತಾ ಇಲ್ವಾ ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ ಎಮ್ ಎಲ್ ಎ ಮಾಡಿದೀವಿ ಎಂ ಪಿ ಮಾಡಿದಿವಿ ಮಂತ್ರಿಗಳು ಮಾಡಿದೀವಿ ನಮ್ಮನೆಲ್ಲ ನಮ್ಮ ನಮ್ದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮ್ಗೆಲ್ಲ ನಾವು ಸಹಾಯ ಮಾಡಿದ್ದೇವೆ ರಾಜಕೀಯದಲ್ಲಿ ವೋಟ್ ಹಾಕಿದ್ದೇವೆ ಎಂ ಪಿ ಮಾಡಿದ್ದೇವೆ ಪ್ರಧಾನ ಮಂತ್ರಿ ಮಾಡಿದ್ದೇವೆ ಎಂ ಎಲ್ ಎ ಮಾಡಿದ್ದೇವೆ ಎಂ ಪಿ ಮಾಡಿದ್ದೀವಿ ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪ್ರಸಿದ್ಧ ಜಾತಿಯನ್ನು ನೀವು ತೊಂಬತ್ತೊಂದು ಜಾತಿಗಳು ಇರ್ತಕ್ಕಂತ ಈ ಜಾತಿಗಳನ್ನು ಎಸ್ಸಿಯಿಂದ ಯಾಕೆ ತೆಗಿತಾ ಇದ್ರೆ ನಾವು ಏನ್ ತಪ್ಪು ಮಾಡಿದ್ದೇವೆ ನಾವು ಬದುಕಬಾರ್ದ ಭಾರತ ದೇಶದಲ್ಲಿ ನೂರ ಮೂವತ್ತು ಜಾ ಜಾತಿ ಜನಾಂಗದಲ್ಲಿ ನಾವು ಅಲ್ವಾ ನೀವಿದ್ದಂಗೆ ನಾವು ಮಾಡ್ತಾ ಇದ್ದೇವೆ ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ ಎಸ್ಸಿ ಇಂದ ನಮ್ಮನ್ನು ತೆಗಿಬಾರದು ಕೂಡಲೇ ಏನಾದ್ರೂ ತೆಗೆದ್ರೆ ರಾಜ್ಯ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತ್ ಮುಗಿಸ್ತಾ ಇದ್ದೇವೆ ಜೈ ಹಿಂದ್ ಮುತ್ತೂರಾಜ್ ಮಕ್ಕಳುವಳೆ ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು ನಮಸ್ಕಾರ ಮಾಧ್ಯಮದ ಮಿತ್ರ ನಮಸ್ಕಾರ ನನ್ನ ಹೆಸರು ಸುಶೀಲಾ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರು ನಾವ್ ಇಲ್ಲೇನು ಹೋರಾಟ ಮಾಡಕ್ಕೆ ಹದಿನೇಳನೇ ತಾರೀಕು ನಾವು ಉಡ್ಕೊಂಡಿದೀವಿ ನಮ್ಮ ಒಂದು ಸಿ ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ ಯಾಕೆ ಅವರು ಇದು ನಮ್ಮ ಅಕ್ಕ ಅಲ್ವಾ ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ ನಾವ್ ಇಲ್ವಾ ನಮ್ನೆಲ್ಲ ನಮ್ಮ ಮಣ್ಣು ನಮ್ ನೀರು ಆತರ ನಾವು ಜೀವನ ಮಾಡ್ತಾ ಇದೀವಿ ಕನ್ನ ಮಾಡಿ ಕಟ್ಟೆ ಕಟ್ಟಿರೋರು ನಾವು ವಿಧಾನಸೌಧ ಕಟ್ಟಿರೋರು ನಾವು ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೊತಾ ಇದೀರ ಹೊರ್ತು ನೀವು ನಮಗೆ ಏನ್ ಕೊಟ್ಟಿದ್ದೀರಾ ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಎಲ್ಲ ಬಟ್ಟೆ ಎಲ್ಲ ಶಿಕ್ಷಣ ಇಲ್ಲ ಸಾಯ್ತಾ ಇದಾರಲ್ಲ ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ ಬರೀ ನೀವ್ ಒಂದನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ ಇವಾಗ ನಮ್ಮ ಹೆಣ್ಮಕ್ಳು ಗೋಳ್ಕೆ ಕೇಳೋರು ಯಾರಿದ್ದಾರೆ ಇಲ್ಲಿ ನಮ್ ಪರಿಸ್ಥಿತಿ ಕೆಟ್ಟೋಗಿದೆ ನೀವ್ ಅದಕ್ಕೆ ಸ್ಪಂದಿಸ್ಬೇಕು ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರ್ಸ್ಬೇಕು ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ ತುಂಬಾ ಬಡತನದಲ್ಲಿ ಇದಾರೆ ಎಷ್ಟು ಕಷ್ಟ ಪಡ್ತಾ ಇದಾರೆ ಜೀವನ ಮಾಡಕ್ಕೆ ಅಂತಾರೆ ಕಲ್ಲು ಮಣ್ಣು ಮಣ್ಣೋಡ್ತಾರೆ ರೋಡ್ ಕೆಲಸ ಮಾಡ್ತಾರೆ ಊಟ ಇಲ್ಲ ಮಕ್ಕಳ ಜೋಳಿಗೆ ಕಟ್ಬಿಟ್ಟು ಕಲ್ಲಾಡಲಿ ಚಪ್ಪರಿ ಅಡಿಯಲ್ಲಿ ಮನಿಕೊಂಡು ಮಕ್ಕಳ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ ಮನೆ ಮನೆ ಹತ್ರ ನೀವು ನೋಡಿದೀರಾ ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ ಊಟ ಎಲ್ಲ ತಗೊಂಬಂದ್ ಕೊಟ್ಟಿದ್ದೀರಾ ಮನೆ ಇಲ್ಲ ರೀ ಮನೆ ಗುಡ್ಸ್ ಜೀವನ ಮಾಡ್ತಾ ಇದಾರೆ ನಮ್ಮ ಜನಾಂಗದವ್ರೆಲ್ಲ ಅವ್ರಿಗೆ ಸ್ಪಂದಿಸ್ತಾ ಇದ್ದೀರಾ ನೀವು ಅವ್ರು ಕೇಳಿದಿರಾ ಏನ್ ನಿಮ್ ಕಷ್ಟ ಏನು ಅಂತ ನೀವು ಕೇಳಿದಿರಾ ಬರೀ ಸರ್ಕಾರದಲ್ಲಿ ಕೂತ್ಕೊಂಡ್ ಬರೀ ನೀವು ನಿಮ್ಮ ಬೆಳೆ ಬೇಸ್ಕೊಂತ ಇದ್ರ ನಮ್ಮ ಕಷ್ಟ ಕೇಳೋರ್ ಇಲ್ಲಿ ನಾವು ಹದಿನೇಳನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತಿಟ್ಟಿನ ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಜೈ ಕರ್ನಾಟಕ ಮಾತಾಡ್ಕೊಂಡಿದ್ದಾರೆ ಸರ್ ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ ಕರೆದು ಅವರು ಚರ್ಚೆ ಮಾಡಿದಾರ ಯಾರನ್ನಾದ್ರೂ ಒಬ್ರು ಮಾಹಿತಿ ಕೊಟ್ಟಿದಾರಾ ಇಲ್ಲ ತಾನೆ ಅವ್ರ ಅವರೇ ನಿರ್ಧಾರ ಮಾಡಕ್ಕೆ ನಾವೆಲ್ಲ ಏನಿಗ್ ಬೇಕು ನಮ್ಮ ಸಾಕಷ್ಟು ಜನಸಂಖ್ಯೆ ಇದೆ ಲಕ್ಷಾಂತರ ಜನಸಂಖ್ಯೆ ಇದೆ ಆ ಗೋಳ್ ಕೇಳಕ್ ನೀವ್ ಬಂದಿದೀರ ಹೋಗ್ಲಿ ಕರಿಬೇಕು ಹೌದು ನಮ್ಮನ್ನ ಯಾರನ್ನ ಕರ್ದಿಲ್ಲ ನಮ್ ಮುಖಂಡಗಳು ಕರ್ದಿಲ್ಲ ಅವ್ರ ಅವ್ರ ಮುಖಾಂತರ ಚರ್ಚೆ ನಡೆದಿಲ್ಲ ಇದು ಬಹಿರಂಗ ಚರ್ಚೆ ಆಗ್ಬೇಕು ಕರೀರಿ ನಮ್ಮ ಮುಖಂಡರುಗಳನ್ನೆಲ್ಲ ಕರೀರಿ ನೀವು ಅವಾಗ ಚರ್ಚೆ ಮಾಡಿ ನೋವನ್ನ ನಾವು ಹಂಚ್ಕೊಂತೀವಿ ಅವಾಗ ನಮ್ಗೆ ಒಪ್ಪುತ್ತೋ ಬಿಡುತ್ತೋ ಅಂತ ನಾವ್ ಅಲ್ಲಿ ನಿರ್ಧಾರ ಮಾಡ್ತೀವಿ ನಾವು ಎಲ್ಲ ಆಗಿದೆ ಸರ್ ಎಲ್ಲ ಆಗಿದೆ ಹೋರಾಟನೂ ಆಗಿದೆ ಸ್ಟ್ರೈಕ್ ಆಗಿದೆ ಪ್ರತಿಭಟನೆ ಆಗಿದೆ ಬರೀ ಇಪ್ಪತ್ತು ವರ್ಷದಿಂದ ಇದನ್ನೇ ನಡ್ಕೊಂಡ್ ಬಂದ್ರೆ ಮತ್ತೆ ನಮ್ಗೆ ಯಾವಾಗ ನ್ಯಾಯ ಸಿಕ್ಕೋದು ನಮಗ್ ನ್ಯಾಯ ಸಿಕ್ಕದ್ ಯಾವಾಗ ಹೇಳಿ ನೀವೇ ತೀರ್ಮಾನ ಮಾಡ್ಬೇಕು ಅಲ್ವರ ನಮ್ ನೋ ಕೇಳಕ್ಕೆ ಇಲ್ಲಿ ಯಾರು ಬರ್ತಾ ಇಲ್ಲ ನಮ್ಮ ಹೋರಾಟ ಅಂತೂ ನಾವು ಕೈ ಬಿಡಕ್ಕೆ ನೀವು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ನಮಗೆ ಸ್ಪಂದಿಸಬೇಕು ಅಂತ ನಾವು ಈ ಮುಖಾಂತರ ಧನ್ಯವಾದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಮುತ್ತುರಾಜ್ ಮಾಕಡ್ವಾಲೆ ಕೊರಚ ಸಮಾಜದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಪ್ರಧಾನ ಕಾರ್ಯದರ್ಶಿ ಪಿ ವೆಂಕಟೇಶ್ ರಾಜ್ಯ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ ಸಮಾಜದ ಮುಖಂಡರಾದ ಮಲ್ಲೇಶ್ ಮುನವಳ್ಳಿ ಭೀಮ್ಸಿ ನೇಮಿಕಲ್ ಕಾಶಪ್ಪ ಹಿರಿಮನಿ ತಿಮ್ಮಣ್ಣ ಹಿರಿಮನಿ ಮಂಜುನಾಥ್ ಹಳ್ಯಾಳ್ ಶ್ರೀನಿವಾಸ್ ಅವರೊಳ್ಳಿ ಸೇರಿದಂತೆ ಅಖಿಲ ಕರ್ನಾಟಕ ಭೋವಿ ವಟರ ಯುವ ವೇದಿಕೆ ಕ್ರಾಂತಿ ರಾಜ್ಯ ಬಂಜಾರ ಲಮ್ಮಾಣಿ ಸಮಾಜದ ಸಂಘಟನೆಗಳು ರಾಜ್ಯ ಕೊರಮ ಕೊರಚ ಸಮಾಜದ ಸಂಘಟನೆಗಳ ಪದಾಧಿಕಾರಿಗಳಿದ್ದರು